ನೀವು ಪ್ರೀತಿಸುವ ಯಾರಾದರೂ ಒಂದು ಸಣ್ಣ ಪ್ರವಾಸಕ್ಕೆ ಹೋಗಬೇಕಾಗಿತ್ತು ಮತ್ತು ಅವರು ದೂರದಲ್ಲಿರುವಾಗ ಅವರ ನಾಯಿ ಅಥವಾ ಬೆಕ್ಕನ್ನು ನೋಡಿಕೊಳ್ಳಲು ನಿಮ್ಮನ್ನು ಕೇಳಿಕೊಂಡರು ಎಂದು ಹೇಳೋಣ.
사랑하는 분이 잠시 여행을 다녀오기 위해서 여러분들에게 집에서 기르고 있는 개나 고양이를 부탁을 하고 뭘 좋아하는지 다 일러주고 그랬어요.
ಅವರು ತಮ್ಮ ಸಾಕು ಪ್ರಾಣಿಗೆ ಇಷ್ಟವಾದ ವಿಷಯಗಳನ್ನು ಸಹ ನಿಮಗೆ ಹೇಳಿದರು.
그 사랑하는 분이 아꼈던 애완견이나 또 고양이 같은 경우에 여러분들 이쁘지 못한 그런 행동을 한다고 해서 야단치고 그렇게 합니까?
ನಿಮ್ಮ ಪ್ರೀತಿಪಾತ್ರರ ಸಾಕು ನಾಯಿ ಅಥವಾ ಬೆಕ್ಕಿನ ವಿಷಯಕ್ಕೆ ಬಂದಾಗ ಅದು ನಿಮಗೆ ಇಷ್ಟವಿಲ್ಲದ ಏನನ್ನಾದರೂ ಮಾಡಿದರೆ ನೀವು ಅದನ್ನು ಗದರಿಸುತ್ತೀರಾ? ನೀವು ಅದನ್ನು ಎಂದಿಗೂ ಮಾಡಲು ಸಾಧ್ಯವಿಲ್ಲ.
절대 그리 할 수 없지. 그리고 나는 제주도 가고 싶은데 사랑하는 사람이 제주도보다는 롯데월드에 가고 싶다.
ನೀವು ಜೇಜು ದ್ವೀಪಕ್ಕೆ ಹೋಗಲು ಬಯಸಿದಿರಿ, ಆದರೆ ನೀವು ಪ್ರೀತಿಸುವ ಯಾರಾದರೂ ನಾನು ಜೇಜು ದ್ವೀಪಕ್ಕಿಂತ ಮನೋರಂಜನಾ ಉದ್ಯಾನವನಕ್ಕೆ ಹೋಗಲು ಬಯಸುತ್ತೇನೆ ಎಂದು ಹೇಳುತ್ತಾರೆ.
여러분 같으면 어떻게 하겠습니까?
ಈ ಸಂದರ್ಭದಲ್ಲಿ ನೀವು ಏನು ಮಾಡುತ್ತೀರಿ? ಅದು ಎಂದಿಗೂ ಆಗುವುದಿಲ್ಲ.
아이, 그 필요 없어. 내가 가고 싶은 제주도 가.
ನಾವು ಜೇಜು ದ್ವೀಪಕ್ಕೆ ಹೋಗುತ್ತಿದ್ದೇವೆ ಎಂದು ನೀವು ಹೇಳುತ್ತೀರಾ?
이렇게 억지를 부리겠습니까?
ನೀವು ಹೀಗೆ ವಾದಿಸುತ್ತೀರಾ? ನೀವು ನಿಮ್ಮ ಅಭಿಪ್ರಾಯವನ್ನೇ ಒತ್ತಿ ಹೇಳಿದರೆ ಅದು ಪ್ರೀತಿಯ ಲಕ್ಷಣವಲ್ಲ.
억지를 부렸다 하면 그건 사랑하는 것이 아니죠.
ನೀವು ಯಾರನ್ನಾದರೂ ಪ್ರೀತಿಸಿದರೆ ನಿಮ್ಮ ಬಳಿ ಇರುವುದೆಲ್ಲವನ್ನೂ ಬಿಟ್ಟುಕೊಡುತ್ತೀರಿ.
사랑 속에는 자기의 모든 것을 다 양보합니다.
ನೀವು ನಿಮ್ಮನ್ನೇ ತ್ಯಾಗ ಮಾಡುತ್ತೀರಿ.
희생을 합니다.